ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ. ಆತ್ಮೀಯರೇ, ಘನವತ್ತ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ದಾಖಲೆಯ ಬಜೆಟನ್ನು ಮಂಡಿಸಿದ್ದು ತಮಗೆಲ್ಲ ತಿಳಿದಿರ್ತಕ್ಕಂಥ ವಿಚಾರ. ಆ ದಾಖಲೆಯ ಹದಿನಾರನೇ ಬಜೆಟ್ನಲ್ಲಿ ಊರಿನ ಮಕ್ಕಳು ಮನೆಯ ಮಕ್ಕಳನ್ನು ಮರೆತರ siddaramaiah ಎಂಬಂತೆ ಇವತ್ತು ಪೌರ ನೌಕರರನ್ನ ಕಡೆಗಣಿಸಿ ಯಾವುದೇ ಒಂದು ಬೇಡಿಕೆಗಳನ್ನು ಮಾಡ್ತಕ್ಕಂಥ ನೀರು ಸರಬರಾಜು ಸಹಾಯಕರು, ಲೋಡರ್ಸ್, ಡ್ರೈವರ್ಸ್ಗಳನ್ನು ಏಕೆ ಸರ್ಕಾರ ಕಾಯಂ ಮಾಡಬಾರ್ದು ಅಥವಾ ಗುತ್ತಿಗೆ ಪದ್ಧತಿಯನ್ನು ರದ್ದು ಮಾಡಿ ನೇರ ಪಾವತಿಗೆ ತರಬಾರ್ದು ಎಂಬುದು ನಮ್ಮದು ಅಹವಾಲಿದೆ. ಅದೇ ನಿಟ್ಟಿನಲ್ಲಿ ಇವತ್ತು ನಮಗೆ ಭದ್ರತೆ ಇಲ್ಲ. ಈಗಾಗಲೇ ತಾವುಗಳಲ್ಲೂ ಟಿ ವಿಗಳಲ್ಲಿ, ಪತ್ರಿಕೆಗಳಲ್ಲಿ ಕಂಡಿರ್ತೀರಿ. ಇವತ್ತು ಪೌರ ಕಾರ್ಮಿಕರು ಸ್ವಚ್ಛತೆ ಮಾಡಕ್ಕೆ ಹೋದಾಗ ಅವೇಚ ಶಬ್ದಗಳಿಂದ ಬೈಯುವುದು, ಒಡೆಯುವುದು ಎಲ್ಲ ಕಂಡಂತಿದೆ. ಅದನ್ನು ನಮಗೆ ರಕ್ಷಣೆಗೋಸ್ಕರ ನಾವು ಪೊಲೀಸ್ ಪವರನ್ನು ನಮಗೆ ಕೊಡ್ರಿ ಅಂತಂತೇಳಿ ಮಾನ್ಯ ಮುಖ್ಯಮಂತ್ರಿಗಳನ್ನು ಅನೇಕ ಬಾರಿ ನಾನು ಭೇಟಿಯಾಗಿ, ನಮ್ಮ ಇಲಾಖೆ ಸಚಿವರನ್ನು ಭೇಟಿಯಾಗಿ ಮನವಿಗಳನ್ನು ಮಾಡಿಕೊಂಡಿದ್ದೀವಿ. ಆದರೆ ಈವರೆಗೂ ಈಡೇರಿಲ್ಲ. ಈ ನಿಟ್ಟಿನಲ್ಲಿ ಅನೇಕ ನಮ್ಮ ಜಲವಂತ ಸಮಸ್ಯೆಗಳನ್ನು, ನ್ಯಾಯಸಮ್ಮತವಾದ ಬೇಡಿಕೆಗಳನ್ನು ಇಟ್ಕೊಂಡು ಸರ್ಕಾರದಲ್ಲಿ ಈವರೆಗೂ ನಾವು ಅನೇಕ ಬಾರಿ ಹೋರಾಟಗಳನ್ನು ಮತ್ತು ಸಮಾವೇಶಗಳನ್ನು ಸಹ ಮಾಡಿ, ಮುಷ್ಕರಗಳನ್ನು ಮಾಡಿ ಸಾರ್ವಜನಿಕರಿಗೆ ತೊಂದರೆ ಆಗಬಾರದು ಎಂಬ ನಿಟ್ಟಿನಲ್ಲಿ ನಾವು ಸಾರ್ವಜನಿಕರಿಗೆ ಉತ್ತಮ ಸೇವೆಯನ್ನು ಕೊಡ್ತಕ್ಕಂಥ ನಗರ ಸ್ಥಳೀಯ ಸಂಸ್ಥೆ ನೌಕರರು ಇವತ್ತು ನಮಗೆ ಬೀದಿಗೆ ಬಂದಂತಾಗಿದೆ. ಇವತ್ತು ಮೂವತ್ತು ಮೂವತ್ತೈದು ವರ್ಷಗಳಿಂದ ದುಡಿದಿರ್ತಕ್ಕಂಥ ದಿನಗೂಲಿ ನೌಕರರ ರಿಟೈರ್ಡ್ ಆಗಿ ಮನೆಗೆ ಹೋಗಿದ್ದಾನೆ, ಅವ್ರ ಕುಟುಂಬ ಬೀದಿಗೆ ಬಂದಿದೆ. ದಯಮಾಡಿ ಅವ್ರನ್ನೆಲ್ಲ ಪರಿಗಣಿಸಿ ನೌಕರರನ್ನ ಸಕ್ರಮತೆಗೊಳಿಸಬೇಕು. ಇವತ್ತು ನೌಕರರನ್ನ ಭದ್ರತೆಯನ್ನು ಒದಗಿಸಬೇಕು, ಜ್ಯೋತಿ ಸಂಜೀವಿನಿ ಕೊಡಬೇಕು. ಇವತ್ತು ಸಾರ್ವಜನಿಕರ ಆರೋಗ್ಯವನ್ನು ಕಾಪಾಡ್ತಕ್ಕಂಥ ನಗರದ ವೈದ್ಯ ಅಂದರೆ ಯಾರು ಅಂದರೆ ಪೌರ ಕಾರ್ಮಿಕ ಅಂತಾರೆ. ಇವತ್ತು ಹೆಸರಿಗೆ ಮಾತ್ರ ಪೌರ ಕಾರ್ಮಿಕರ ಪಾದ ತೊಳೆದರೆ ಸಾಲದು, ಅವರ ಆರೋಗ್ಯ ಕಡೆಗೆ ಸಹ ಸರ್ಕಾರ ಗಮನ ಕೊಡಬೇಕಂತಂತೇಳಿ ತಮ್ಮ ಮೂಲಕ ನಾನು ವಿನಂತಿಸಿಕೊಳ್ಳುತ್ತೇನೆ. ಅದೇ ನಿಟ್ಟಿನಲ್ಲಿ ಈಗಾಗಲೇ ಇವತ್ತು ಮಾನ್ಯ ನಮ್ಮ ಪೌರಾಡಳಿತ ಸಚಿವರಾದಂಥ ರಹೀಂ ಖಾನ್ ಅವರು ಮೂರು ಗಂಟೆಗೆ ನಮ್ಮನ್ನು ಮಾತುಕತೆಗೆ ಕರೆದಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ. ಮಾತುಕತೆ ಸಫಲವಾದರೆ ನಾವು ಸರ್ಕಾರಕ್ಕೆ ಜೈಂಕರ ಆಗ್ತೇವೆ. ಅದೇನಾದರೂ ವಿಫಲವಾಯಿತು ಅಂದರೆ ನಾನು ಮುಷ್ಕರವನ್ನು ಕರೆ ಕೊಡ್ತಾ ಇದ್ದೀನಿ. ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದೆಂಬ ನಿಟ್ಟಿನಲ್ಲಿ ಮೊದಲನೇ ಹಂತವಾಗಿ ಸರ್ಕಾರಕ್ಕೆ ಒಂದು ಗಡುವು ಕೊಟ್ಟು ಕಪ್ಪು ಪಟ್ಟಿ ಧರಿಸುವುದರ ಮೂಲಕ ನಾನು ಮುಷ್ಕರವನ್ನು ಕೈಗೊಳ್ತೇನೆ. ಎರಡನೇ ಹಂತವಾಗಿ ಮಾನ್ಯ ಶಾಸಕರುಗಳ ಮನೆ ಮುಂದೆ, ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಶಾಸಕರುಗಳ ಮನೆ ಮುಂದೆ ಏಕಕಾಲಕ್ಕೆ ಮುಷ್ಕರವನ್ನು ಮಾಡ್ತೇವೆ. ಅದಕ್ಕೂ ಬಗ್ಗದೇ ಇದ್ದಲ್ಲಿ ಸರ್ಕಾರಕ್ಕೆ ಎಲ್ಲ ಕೆಲಸ ಕಾರ್ಯಗಳನ್ನು, ಸ್ವಚ್ಛತೆ ಕಾರ್ಯ, ನೀರು ಬಿಡುವುದು ಎಲ್ಲ ಸ್ಥಗಿತಗೊಳಿಸಿ ಅನಿರ್ದಿಷ್ಟ ಅವಧಿ ಮುಷ್ಕರವನ್ನು ನಾವು ಹೂಡಬೇಕಾಗ್ತದೆ. ಅದಕ್ಕೆ ಸಾರ್ವಜನಿಕರು ನಮಗೆ ಸಹಕರಿಸಬೇಕಾಗಿದೆ. ಇವತ್ತು ಸಂಘ ಸಂಸ್ಥೆಗಳು, ಪತ್ರಿಕಾ ಮಾಧ್ಯಮದವರು, ಯಾಕಂದರೆ ನೀವೇ ನಮಗೆ ತಂದೆ ತಾಯಿಗಳು ಇದ್ದಂಗೆ. ಇವತ್ತು ನಿಮ್ಮ ನಡುವೆ ಕೆಲಸ ಮಾಡ್ತಕ್ಕಂಥ ನಾವು ನಿಮ್ಮನ್ನೇ ನಾವು ಬೆಂಬಲ ಕೇಳಬೇಕು ವಿನಃ ಇವತ್ತು ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಎಲ್ಲ ಸಂಘಟನೆಗಳು ನಮಗೆ ಬೆಂಬಲವಾಗಿದೆ. ಅದೇ ನಿಟ್ಟಿನಲ್ಲಿ ಪತ್ರಿಕಾ ಮಾಧ್ಯಮದವರು ಸಹ ನಮಗೆ ತಾಯಿಯಾಗಿ, ತಂದೆಯಾಗಿ, ನಮಗೆ ಮಾರ್ಗದರ್ಶಕರಾಗಿ ತಾವುಗಳು ನಮ್ಮ ಬೆನ್ನಿಂದ ಇರಬೇಕಂತಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಇನ್ನು ಯಾವುದೇ ಒಬ್ಬ ನೌಕರ ಆಗಿಲ್ಲ ಆಗಿಲ್ಲ.
ಆಗಿಲ್ವಾ?
ಇವತ್ತು ಪುರಸಭೆ ಮತ್ತು ಪಟ್ಟಣ ಪಂಚಾಯತಿಗಳಿಗೆ ಶೇಕಡ ಐ ನೂರರಷ್ಟು ಸಕ್ರಮತಿ ಮಾಡ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ರು. ಅದೇ ನಿಟ್ಟಿನಲ್ಲಿ ನಗರಸಭೆಗಳು ಗ್ರೇಡ್ ಒನ್, ಗ್ರೇಡ್ ಟು, ಈಗ ನಾಗರಾಜ್ ಅವರು ಹೇಳ್ದಂಗೆ ಅಲ್ಲಿ ಐವತ್ತು ಪರ್ಸೆಂಟು ಸಕ್ರಮತಿ ಮಾಡಿಕೊಂಡ್ರು. ಇನ್ನೂ ಐವತ್ತು ಪರ್ಸೆಂಟ್ ಪೌರ ಕಾರ್ಮಿಕರು ನಗರಸಭೆಗಳಲ್ಲಿ ಉಳ್ಕೊಂಡಿದ್ದಾರೆ. ಇವತ್ತು ಅವರನ್ನು ಸಕ್ರಮತಿ ಮಾಡಬೇಕು. ಇವತ್ತು ಏನು ಇಪ್ಪತ್ನಾಲ್ಕು ಸಾವಿರದ ಐದುನೂರು ಜನನ ಐದು ಜನನ ಸಕ್ರಮತಿ ಮಾಡ್ಕೊಳ್ಳೋಕೆ ಬಡ್ಜೆಟ್ನಲ್ಲಿ ಅನೌನ್ಸ್ ಮಾಡಿದ್ರು. ಈಗ ಏನು ಸಕ್ರಮತಿಗೊಂಡಿರ್ತಕ್ಕಂಥ ಪೌರ ಕಾರ್ಮಿಕರಿಗೆ ಎಸ್ ಎಫ್ ಸಿ ಅನುದಾನದಿಂದ ವೇತನ ಬಿಡುಗಡೆ ಮಾಡಿಲ್ಲ. ಈ ಕೂಡಲೇ ರಾಜ್ಯ ಸರ್ಕಾರ ಪೌರ ಕಾರ್ಮಿಕರನ್ನ ಕಾಯಂ ಮಾಡುವುದರೊಂದಿಗೆ ಅವರಿಗೆ ಎಸ್ ಎಫ್ ಸಿ ಅನುದಾನದಿಂದ ವೇತನವನ್ನು ಬಿಡುಗಡೆ ಮಾಡಬೇಕು. ಈಗ ಸರ್ಕಾರ ಹೇಳ್ತದೆ, ಇವತ್ತು ಪರ್ಮನೆಂಟ್ ಮಾಡಿರ್ತಕ್ಕಂಥ ಪೌರ ಕಾರ್ಮಿಕರನ್ನ ಎಪ್ಪತ್ತೈದು ಪರ್ಸೆಂಟ್ ಅಂಟೆಡ್ ಗ್ರಾಂಟ್ನೊಳಗೆ ತಗೊಳ್ಳಿ, ಇಪ್ಪತ್ತೈದು ಪರ್ಸೆಂಟ್ ಮುನ್ಸಿಪಲ್ ಗ್ರಾಂಟಿಂದ ತಗೊಳ್ಳಿ ಅಂತಂತ ಹೇಳ್ತಾರೆ. ಇವತ್ತು ಪಟ್ಟಣ ಅಭಿವೃದ್ಧಿಗೆ ಮುನ್ಸಿಪಲ್ ಗ್ರಾಂಟ್ ಸಾಲದಿಲ್ಲ, ಅದರಲ್ಲಿ ನೌಕರರು ವೇತನ ಎಲ್ಲಿಂದ ಕೊಡ್ತವ್ರೆ? ಎಷ್ಟೋ ಜನ ನನ್ನ ನೌಕರರು ಒಂದು ವರ್ಷ ಎರಡು ವರ್ಷ ವೇತನ ಇಲ್ಲದಲೇ ದುಡಿತಿದ್ದಾರೆ. ಇವತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕೂ ಸಹ ನಾವು ಫೀಸ್ ಕಟ್ಟಕ್ಕೆ ದುಡ್ಡಿಲ್ಲ, ಆಸ್ಪತ್ರೆಗೆ ಹೋದ್ರೆ ದುಡ್ಡಿಲ್ಲ. ಸರ್ಕಾರ ಇದನ್ನ ಮಲತಾಯಿ ಧೋರಣೆಯನ್ನು ತೊರೆದು ನಮ್ಮ ನೌಕರರಿಗೆ ವೇತನವನ್ನು ಬಿಡುಗಡೆ ಮಾಡಬೇಕು. ಅದೇ ನಿಟ್ಟಿನಲ್ಲಿ ಈ ಹೊರಗುತ್ತಿಗೆ ಎಂಬ ಜೀತ ಪದ್ಧತಿಯನ್ನು ಹೋಗಲಾಡಿಸಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ. ತಮ್ಮೆಲ್ಲರ ಸಹಕಾರವನ್ನು ಕೋರುತ್ತಾ ನಾನು ಎರಡು ಮಾತು ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ತೊಂಬತ್ತಾರರಲ್ಲಿ ಹಣಕಾಸು ಸಚಿವರಾದಾಗ ಮುನ್ಸಿಪಲ್ ನೌಕರರಿಗೆ ಅವತ್ತು ವೇತನ ಇಲ್ಲ ಅಂತಂತೇಳಿ ಎಸ್ ಎಫ್ ಸಿ ಅನುದಾನದಲ್ಲಿ ವೇತನ ಕೊಟ್ಟಿರ್ತಕ್ಕಂಥ ಮಹಾನ್ ವ್ಯಕ್ತಿಗಳಂದ್ರೆ siddaramaiah. ಇವತ್ತು ಅದೇ ನೌಕರ ಜಿಲ್ಲೆಯಿಂದ ನಮ್ಮ ಪದಾಧಿಕಾರಿಗಳೆಲ್ಲ ಬಂದಿದ್ದಾರೆ.
ಎರಡು ಪೂಜೆಗೆ
ಇವತ್ತೆಲ್ಲ ಚರ್ಚೆ ಮಾಡ್ತಿದ್ದೀವಿ, ಈಗಲೂ ಕೂಡ ಚರ್ಚೆ ಮಾಡಿ ಬಂದಿದ್ದೀವಿ.
ಇದು
ಈಗ ಸಾರ್ವಜನಿಕರ ಆರೋಗ್ಯ ಮುಖ್ಯ ನಮಗೆ.
ಹೇಳ್ತಿರೋ.